ಸಂಘ ಈ ನೂರು ವರ್ಷದಲ್ಲಿ ಸಂಸ್ಕಾರ ಕೊಟ್ಟು ಒಂದು ವ್ಯಕ್ತಿತ್ವ ನಿರ್ಮಾಣ ಮಾಡಿ ವಾಜಪೇಯಿ ಅಂತವ್ರನ್ನ ಈ ದೇಶಕ್ಕೆ ಪ್ರಧಾನಮಂತ್ರಿ ಅಂತ ಕ್ಯಾಂಡಿಡೇಟ್ ಕೊಟ್ಟು ಹನ್ನೊಂದು ವರ್ಷದಿಂದ ಇವತ್ತು ಜಾಗತಿಕ ನಾಯಕನಾಗಿ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ನಾಯಕನಾಗಿ ಕೊಟ್ಟು, ಯೋಗಿ ಆದಿತ್ಯನಾಥ್ ಅಂತ ಇಪ್ಪತ್ತೆರಡು ಕೋಟಿ ಜನಸಂಖ್ಯೆರಂತ ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಅಂತ ಕೊಟ್ಟು.
ಯಪ್ಪ, ಯು ಪಿ ಪರಿಸ್ಥಿತಿ ಹೆಂಗಿತ್ತು ಹೆಂಗಿತ್ತು ಅವ್ರು ಬರಕ್ಕಿಂತ ಮುಂಚೆ?
ಏನ್ ಸರ್?
ಹಾ.
ನೀವು ಒಬ್ಬ ಟ್ರೈಬಲ್ ಮಹಿಳೆ, ಯಾರು ನಮ್ಮ ದ್ರೌಪದಿ ಮುರ್ಮು ರಾಷ್ಟ್ರಪತಿಗಳಾಗೋದಕ್ಕೆ ಇಂಡೈರೆಕ್ಟ್ ಆಗಿ ಬಿಜೆಪಿ ಮುಖಾಂತರ ಕಾರಣ ಆಯ್ತು.
ರಾಷ್ಟ್ರ
ಒಬ್ಬ ದಲಿತ ರಾಮನಾಥ್ ಕೋವಿಂದ್ ಅವರವರು ರಾಷ್ಟ್ರಪತಿಗಳಾಗೋದಕ್ಕೆ ಕಾರಣ ಆಯ್ತು.
ಗೋವಿಂದ್.
ಒಬ್ಬ ಅಲ್ಪಸಂಖ್ಯಾತರ ಸಮುದಾಯಕ್ಕೆ ಸೇರಿದಂತ ಎ ಪಿ ಜೆ ಅಬ್ದುಲ್ ಕಲಾಂ ಅವರು ಈ ರಾಷ್ಟ್ರದ ರಾಷ್ಟ್ರಪತಿಗಳಾಗೋದಕ್ಕೆ ಕಾರಣ ಆಯ್ತು. ನಾನು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಲ್ಲಿ, ಅವರ ಸುಪುತ್ರರಾದ ಪ್ರಿಯಾಂಕ ಖರ್ಗೆ ಅವರಲ್ಲಿ ಕೈ ಮುಗಿದು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ. ನಿಮ್ಮ ಪೂಜ್ಯ ತಂದೆಯವರು ನಿಮ್ಮನ್ನು ಬಿಟ್ಟು ನಿಮ್ಮ ಭಾವವರಾದಂತ ರಾಧಾಕೃಷ್ಣ ಅವರನ್ನ ಈಗ ಗುಲ್ಬರ್ಗ್ ಅಂತ ಎಂ ಪಿ ಅವರನ್ನ ಮಾಡ್ಬಿಟ್ಟು ಬೇರೆ ಒಬ್ಬರನ್ನ ಏನಾದ್ರೂ ಒಬ್ಬ ಎಂ ಎಲ್ ಎ, ಒಬ್ಬ ಎಂ ಎಲ್ ಸಿ, ಒಬ್ಬ ಯಾರಾದ್ರೂ ಮಂತ್ರಿ ಮಾಡಿದ್ದು ಒಂದು ಉದಾಹರಣೆ ಕೊಡಿ ಸ್ವಾಮಿ.